ಮತ್ತೊಬ್ಬರ ಕೈ ಕೆಳಗೆ ಕೆಲಸ ಮಾಡುತ್ತಿರುವ ಈ ಕಾಮರಾಜ್ ಇನ್ನು ಕೆಲವೇ ದಿನಗಳಲ್ಲಿ ಕೋಟ್ಯಾಧೀಶ್ವರ. ಬಟ್ ಇಂದು ಆ ಈಶ್ವರಿ ಈ ಕಾಮರಾಜನ ಕಾಮಕ್ಕೆ ಬಲಿಯಾಗಲೇಬೇಕು. ಪಕ್ಕ ಬರಿದ ಹಕ್ಕಿಯಂತೆ ಆ ಈಶ್ವರಿ ಎತ್ತ ಕಡೆನೇ ಬರುತ್ತಿದ್ದಾಳೆ. ಬರಲಿ ಬರಲಿ. ನಿಲ್ಲು ಈಶ್ವರಿ, ನಿಲ್ಲು.
ಯಾರು ಯಾರು ನೀವು ಅಂತ?
ನಾನೇ ಕರೋಡಪತಿ ಕಾಮರಾಜ್.
ಇರಲಿ, ಈ ಈಶ್ವರಿಯನ್ನು ತಡೆದು ನಿಲ್ಲಿಸಿದ ಕಾರಣ?
ಕಾರಣ ಕಾರಣ ಹುಟ್ಟುವಾಗಲೇ ತಂದೆ ತಾಯಿಗಳು ಕಳೆದುಕೊಂಡು ಜೋಡಿ ಇಲ್ಲದ ಗಾಡಿಯಂತೆ ಒಂಟಿ ಬಾವು ಸಾಗಿಸುತ್ತಿರುವ ನಿನ್ನ ಬಾಳಿಗೆ ಆಶ್ರಯ ಆಗಬೇಕೆಂದು ನಿಲ್ಲಿಸಿದೆ ಈಶ್ವರಿ.
ಅದರ ಅವಶ್ಯಕತೆ ನನಗಿಲ್ಲ. ಇಲ್ಲಿಂದ ಹೊರಟು ಹೋಗ್ಬೋದು ತಾವು.
ಹೊರಟು ಹೋಗಲು ಬಂದಿಲ್ಲ ಈಶ್ವರಿ. ಹಣೆಯೆಂಬ ಯೌವನ ಕೂಡ ಹೊತ್ತು ತುಂಬಿ ತುಳುಕಾಡುತ್ತಿರುವ ನಿನ್ನ ದೇಶದ ಸಲ್ಲ ರಸ ತುಂಬಿ ನಿಂತಿರುವ ನಿನ್ನ ಗಲ್ಲಕ್ಕೆ ಚುಂಬಿಸಲು ಬಂದರು ಈ ಕರೋಡಪತಿ ಕಾಮರಾಜ್.
ನೋಡು, ನಿನ್ನಂತ ತಿರುಬೋಕಿಯ ಜೊತೆ ಸರಸ ಸಲ್ಲಪವಾಡಲು ಈ ಈಶ್ವರಿಯನ್ನು ಕೂಳು ಕಾಣದ ದಿಕ್ಕೇಡಿ ಹೆಣ್ಣಲ್ಲ. ಕೋಟ್ಯಾಧೀಶ, ಕೋಟ್ಯಾಧೀಶ್ವರ ತಂಗಿ ಈಶ್ವರಿ.
ಕೋಟ್ಯಾಧೀಶ? ಏ ಈಶ್ವರಿ, ಯಾರು ಕೋಟ್ಯಾಧೀಶ? ಆ ನಿನ್ನ ಜಮೀನ್ದಾರ ಕೋಟ್ಯಾಧೀಶರನೇ? ನಿಮ್ಮಣ್ಣನ 10 ಪಟ್ಟು ಕೋಟ್ಯಾಧೀಶ ಈ ಕರೋಡಪತಿ ಕಾಮರಾಜನಿದ್ದಾನೆ. ಸುಮ್ಮನೆ ಬಾರಲೇ ಬಾ.
ದೂರ ಸರ್ದು ನಿಂತು ಮಾತನಾಡೋ ಕತ್ತೆ. ನಾ ಹೂ ಅಂದ್ರೆ ಸಾಕು, ನಿನ್ನ ಹೆಣ ಪಾತಾಳಕ್ಕೆ ಹೋಗಿ ಸೇರಿ ಬಿಡುತ್ತದೆ. ಅಂತದ್ರಲ್ಲಿ MLA MP ಮಕ್ಕಳು ನನ್ನನ್ನು ಮದುವೆ ಆಗಲು ಸಾಲಾಗಿ ಕ್ಯೂ ಹಚ್ಚಿ ನಿಲ್ಲುತ್ತಾರೆ. ಹೋಗಿ ಹೋಗಿ ನನ್ನನ್ನು ಒರೆಸಿಕೊಳ್ಳಲು ಬಂದಿರುವೇನೋ ಮೂರ್ಖ.
MLA MPಗಳು, MLA ಎಂಪಿಗಳ ಲೇ ಹುಚ್ಚು ಹಾಗದ ಹೆಣೆ, MLA ಎಂಪಿಗಳ ಮೈಯಲ್ಲಿ ಹರಿತಿರು ಕೆಂಪು ರಕ್ತನೇ. ಈ ಕಾಮರಾಜನ ಮೈಯಲ್ಲಿ ಹರಿತಿರುವುದು ಕೆಂಪು ರಕ್ತನೇ. MLA ಎಂಪಿಗಳ ಮಕ್ಕಳದೇನು ಬಂಗಾರವಿರುತ್ತದೆ, ಅವರಿಗಿರುವುದು ನನಗಿರುವುದು. ಸುಮ್ಮನೆ ಬರಬೇಕು
ಏಯ್, ಕೈ ಬಿಟ್ಟು ಮಾತನಾಡೋ ಚಾಂಡಲ. ಇನ್ನೊಂದು ಸಾರಿ ಹುಚ್ಚ ನಾಯಾಗಿ ಹಾರಾಡಿದ್ದೆ ಆದ್ರೆ ನನ್ನ ಅಣ್ಣಂದಿರು ನಿನ್ನ ಮೈ ಚರ್ಮವನ್ನು ಸುಲಿದು ನಾನು ಮೆಚ್ಚುವ ಚಪ್ಪಲಿಯನ್ನಾಗಿ ಹೊಲಿಸಿಕೊಳ್ಳುತ್ತಾರೆ. ಬಲು ಎಚ್ಚರ.
ಎಚ್ಚರ. ನನ್ನ ಮೈಮೇಲೆ ಚರ್ಮವನ್ನು ಸುಲಿದು ನಿನಗೆ ಚಪ್ಪಲಿ ಹೊಲಿಸುವಷ್ಟು ಪುಣ್ಯ ನಿರ್ವಣೆ ಆ ನಿನ್ನ ಜಮೀನ್ದಾರ. ಬಡವರ ಕತ್ತು ಕತ್ತರಿಸಿ ಬದುಕುತ್ತಿರುವ ಅವನ ಪುಣ್ಯ ಪುರುಷನೇ ಆ ನಿನ್ನ ಜಮೀನ್ದಾರ. ಚಂದುಳ್ಳ ಚಿಲೆಯರನ್ನು ವಿದೇಶಕ್ಕೆ ಮಾರಿ ಹಣ ಸಂಪಾದಿಸುತ್ತಿರುವನಲ್ಲ, ಅವನ್ಯಾವ ಪುಣ್ಯ ಪುರುಷನಲ್ಲೇ ಆ ನಿನ್ನ ಜಮೀನ್ದಾರ. ಸೃಷ್ಟಿ ರಾಜನಿಂದ ನೂರಾರು ಕೊಲೆಗಳನ್ನು ಮಾಡಿ ಮಾಡಿ ಕಾನೂನು ಕಣ್ಣಿಗೆ ಮಣ್ಣೆರಚುತ್ತಿರುವ ಅವನ್ಯಾವ ಪುಣ್ಯ ಪುರುಷನಲ್ಲೇ ಆ ನಿನ್ನ ಜಮೀನ್ದಾರ. ನೋಡೀಶ್ವರಿ, ನಿನ್ನ ಅಣ್ಣನ ಗೊತ್ತು ಮೇಲಕ್ಕೆ ಹೆದರಿ ಹೆದರಿ ನಾನಲ್ಲ, ಸುಮ್ಮನೆ ನನ್ನನ್ನು ಪ್ರೀತಿಸುವ.
ಮನುಷ್ಯ ರೂಪದ ರಾಕ್ಷಸ ನೀನು. ಹೋಗಿ ಹೋಗಿ ನಿನ್ನಂತ ಕಟುಕನನ್ನು ಪ್ರೀತಿಸುವುದು ಕನಸಿನ ಮಾತು. ಅಂತದ್ರಲ್ಲಿ ನಾನೊಬ್ಬ ಶ್ರೀಮಂತ ಕುಮಾರಿ, ನೀನು ಕೇವಲ ಕಡು ಬಡವ ನೀನು.
ಬಡವ?
ಲೇ ಈಶ್ವರಿ, ಶ್ರೀಮಂತರ ಕೆಲಸ ಮಾಡೋದಕ್ಕೆ ಈ ಬಡವರು ಬೇಕು. ಆದರೆ ನಿಮ್ಮಂತ ಶ್ರೀಮಂತ ಕುಮಾರಿಯನ್ನು ಪ್ರೀತಿಸೋದಕ್ಕೆ ಈ ಬಡವರು ಬೇಡವೇ? ಒಂದು ವೇಳೆ ಈ ಬಡವರು ಕೊಡುವ ಸುಖ ನಿಮ್ಮಂತ ಶ್ರೀಮಂತ ಕುಮಾರಿಯರಿಗೆ ಸಾಕಾಗುವುದಿಲ್ಲವೇ? ಹಾಗೆ ಏನಾದರೂ ಒಮ್ಮೆ ಸಂಶಯವಿದ್ದರೆ ಬಂದು ಸೆರಗಾಸಿ ನೋಡು ಈ ಬಡವನೆಂಬ ಕಾಮರಾಜನೊಂದಿಗೆ. ಆಗ ನಿನಗೆ ತಿಳಿಯುತ್ತದೆ ಖಾರ ರೊಟ್ಟಿ ತಿಂದ ಕಸರತ್ತಿನ ತಾಕತ್ತು.
ಏ ಮುಚ್ಚ ಬಾಯಿ ಮತಿಹೀನ, ಹೋಗಿ ಹೋಗಿ ನಿನ್ನಂತವನಿಗೆ ಮಾಯ ಒಪ್ಪಿಸಿ ಸುಖ ಕೊಡಲು ನಾನೇನು ಕೋಲುಗಾಣದ ದಿಕ್ಕೇಡಿ ಹೆಣ್ಣಲ್ಲ. ಕೋಟ್ಯಾಧೀಶ, ಕೋಟ್ಯಾಧೀಶ, ಈ ಊರಿನ ಅಗರ್ಭ ಶ್ರೀಮಂತ ಜಗನ್ನಾಥನ ತಂಗಿ ಈಶ್ವರಿ ನಾನು.
ಶ್ರೀಮಂತನ ತಂಗಿ? ಲೇ ಈಶ್ವರಿ, ಕೇಳಿ ನಿನ್ನ ಶ್ರೀಮಂತ ಕುಮಾರಿಯರ ಸೊಗಡಿನ ಸೊಬಗನ್ನು. ಸಂಜೆ ಹೊತ್ತಿನ ಗಾಡಿಯ ಮೇಲೆ ನಿಂತು ಕಾಲೇಜು ಹುಡುಗರ ಕೈ ಮಾಡಿ ಕರೆದು ಸೂಳೆಯಾಗಿ ಸುಖ ಕೊಡುವ ರಂಡರಷ್ಟಿಲ್ಲ ಇದೇ ನಿನ್ನ ಹಾಳು ಸಮಾಜದಲ್ಲಿ. ಮಿಂಡನೊಂದಿಗೆ ಓಡಿ ಹೋಗಿ ಮರಳಿ ತವರು ಮನೆಗೆ ಬಂದು ಮತ್ತೊಬ್ಬನ ಜೊತೆ ಮದುವೆ ಆಗಿ ಗರತಿ ಗಂಗವನಂತೆ ಬಾಳು ಸಾಗಿಸುತ್ತಿರುವ ನಿನ್ನಂತ ಶ್ರೀಮಂತ ಹೆಣ್ಣುಗಳೆಷ್ಟಿಲ್ಲ ಇದೇ ನಿನ್ನ ಹಾಳಾದ ಸಮಾಜದಲ್ಲಿ. ಮೈಯಲ್ಲಿ ಹುಷಾರಿಲ್ಲ ಎಂದು ಹೇಳಿ ತಲೆ ಕಟ್ಟಿ ಮಲಗಿ ಮಲಗಿ ಆಸ್ಪತ್ರೆಗೆ ಬರುತ್ತೇನೆ ಎಂದು ಹೇಳಿ ನಿನ್ನೊಂದಿಗೆ ತಪ್ಪಿಕೊಂಡು ಬರುವ ರಂಡರಷ್ಟಿಲ್ಲ ಇದೇ ನಿನ್ನ ಹಾಳು ಸಮಾಜದಲ್ಲಿ. ಮೈ ತಂದೆ ತಾಯಿಗೆ ಹುಷಾರಿಲ್ಲ ಎಂದು ಹೇಳಿ ತವರು ಮನೆಗೆ ಹೋಗಿ ಬರುತ್ತೇನೆ ಎಂದು ಹೇಳಿ ನಿನ್ನೊಂದಿಗೆ ಸೆರಗಾಸಿ ಬರುವ ಶ್ರೀಮಂತರ ರಂಡರಷ್ಟಿಲ್ಲ ಇದೇ ನಿನ್ನ ಹಾಳು ಸಮಾಜದಲ್ಲಿ. ಕಾಲೇಜಿಗೆ ಹೋಗಿ ಬರ್ತೇನೆ ಎಂದು ಹೇಳಿ ಕಾಲೇಜು ಬುಕ್ಗಳನ್ನು ಬಸ್ ಸ್ಟ್ಯಾಂಡ್ದಲ್ಲಿ ಇಟ್ಟು ಲಾಡ್ಜ್ನಲ್ಲಿ ವಸ್ತಿ ಮಾಡಿ ಮಾಡಿ ಸೂಳೆಗೆ ಸುಖ ಕೊಡುವ ನಿನ್ನಂತ ಹೆಣ್ಣುಗಳೆಷ್ಟಿಲ್ಲ ಇದೇ ನಿನ್ನ ಹಾಳು ಸಮಾಜದಲ್ಲಿ. ಅಂಥದ್ರಲ್ಲಿ ನೀನು ಬೋಳೆ ಎಂದು ಮೆಚ್ಚಿಸಬ ಈ ಕರೋಡಪತಿ ಕಾಮರಾಜನನ್ನು.
ಶ್ರೀಮಂತರ ಹೆಣ್ಣು ಮಕ್ಕಳಂದ್ರೆ ಮಾನ್ಗೆಟ್ಟವ್ರಂತ ತಿಳಿದುಕೊಂಡಿರುವೇನು? ನೀನೊಬ್ಬ ಗಂಡಸನು. ಈ ಭಾರತದ ನಾರಿಯರಿಗೆ ಇಷ್ಟೊಂದು ಹೀಯಾಳಿಸಿ ನಾಚಿಕೆ ಆಗುದಿಲ್ವೇನೋ ನಿನ್ನ ಹೇಸಿ ಜನ್ಮಕ್ಕೆ?
ಈಶ್ವರಿ, ನಾ ಎತ್ತಬಹುದ, ಆದ್ರೆ ನೀ ಎತ್ತಿದ್ರ ಚಂದ ಕಾಣೋದಿಲ್ಲ. ಜಡಿಗೆ ಮಲ್ಲಿಗೆ ಮುಡಿಗೆ ಮೊಸರು ತಿಕ್ಕೋ ಹೆಣ್ಣು ನೀನು. ನಿನಗೆ ಇಷ್ಟು ಸಕ್ಕಿರಬೇಕಾದ್ರೆ ಪಟ್ಟಿ ಮೀಸ ತಿರುವ ಕಂಡು ನಾನು ನನಗೆಷ್ಟಿರಬಾರ್ದು. ಏನು ಒಂಟಿ ಹೆಣ್ಣು ಸಿಕ್ಕಿದೆಯಾ ಅಂತ ಬಾಯಿ ಬಿಟ್ಟು ಕೇಳಿದೆ. ಬರೋ ಮನಸ್ಸು ನಿನಗಿಲ್ಲ, ಬಿಡು ಮಜ್ಜು ನನಗೂ ಇಲ್ಲ. ಇಷ್ಟಪಟ್ಟು ಓಡಿಸೋ ಕುದುರೆಗಿಂತ ಕಷ್ಟಪಟ್ಟು ಓಡಿಸೋ ಕುದುರೆನ ಇಷ್ಟ ನನಗ. ಕುದುರೆ ಒಳ್ಳೆ ಒಳ್ಳೆ ಅಂತಿರ್ಬೇಕ, ಕುದುರೆ ಓಡಿಸೋ ಸಾರಥಿ ಓಡಿಸ್ತೀನಿ ಅನ್ನೋ ಮನಸ್ಸಿನಾಗಿರ್ಬೇಕ. ಒಮ್ಮೆ ಕುದುರೆನ ಚಾಟಿ ತಗೊಂಡು ಬೀಸಿರ ಕುದುರೆ ಟಕ್ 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 ಅಂತ ಓಡುತ್ತಿರಬೇಕ. ಕಬಡ್ಡಿನೂ ಕಲಿಸ್ತೀನಿ, ಕುಸ್ತಿನೂ ಕಲಿಸ್ತೀನಿ, ಚಿನ್ನಪಾನೆ ಕಲಿಸೋದ್ರೊಳಗಂತೂ ಎತ್ತಿದ ಮಗನ ಅದರೊಳಗ ಈ ಬೌದ್ಧರು ಎನಿಸಿಕೊಂಡಿರುವ ಈ ಕಾಮರಾಜನ ಕೆನ್ನಿಗೆ ಬಾರಿಸಿದಲ್ಲ. ಬಾರಲೇ ರಂಗ, ಬಾ ಬಾ.
ಮೊದಲು ಕೈ ಬಿಡು ಏ ಶ್ರೀಮಂತ ಕುಮಾರಿಯನ.
ನನ್ನ ಪ್ರಿಯ ಮಾಂಸಲ್ಲಾಪದಲ್ಲಿ ಹುಲಿ ಅಂತ ಜಿಗಿದ ಬಂದ ನೀನಾಗಲೇ
ನಿಮ್ಮ ಶ್ರೀಮಂತರೆಂಬ ಮದವೇರಿದ ಮದ್ದಾನಿಗಳಿಗೆ ಬತ್ತು ಬತ್ತು ಕರೆಸಲು ಬಂದಿರ ನಿನ್ನ ಪಾಲಿನ ಕುರಿಗಾರವನೇ.
ಕುರಿಗಾರ ನನ್ನ ಮಗನ,
ಬರೀ ಕುರಿಗಾರವನೇ ಅಷ್ಟೇ ಅಲ್ಲದೆ ನಿಮ್ಮಂತ ಶ್ರೀಮಂತ ಪುಣ್ಯಗಳಿಗೆ ಬಂಟಂಗಿ ಸಾರಿ ಬಹುದು ಎಣಿಸಿಕೊಂಡಿರುವ ಸಡ್ಡು ಹೊಡೆದು ನಿಲ್ಲುವ ಹಾಲು ಮತವನೇ ಏ ರಾವಣ.
ಹಾಲು ಮತದ ಹುಲಿ, ಹಾಲು ಮತದ ಹುಲಿ ನಾನೆಂದು ನೀ ನನ್ನ ಜೊತೆ ವೈರತ್ವ ಸಾರಿಸಿದರೆ ನಿನ್ನನ್ನು ಶೂಟ್ ಮಾಡಿ ಬಿಸಾಕಿ ಬಿಡುವೆ ಮಗನೇ. ಸುಮ್ಮನೆ ಬಿಟ್ಟುಕೊಟ್ಟು ಮೊದಲು ಇಲ್ಲಿಂದ ಕಾಲತ್ತು. ಇದರಿದ್ದರೆ ಇದೇ ನನ್ನ ಪಿಸ್ತೂಲಿನಿಂದ ನಿನ್ನ ಎದೆ ಗುಂಡಿ ಸೀಳಬೇಕಾಗುತ್ತೆ. ಬಲು ಎಚ್ಚರ ಮಗನೇ.
ಕೈಲಾಗದ ಹೇಡಿಯಂತೆ ಇವಳ.
ಇಲ್ಲೇ ಬಿಟ್ಟು ಕೊಟ್ಟು ಹೋಗಲು ಬಂದಿಲ್ಲ. ಈ ರಾಯಣ್ಣನ ಹೆಣ ಬಿದ್ದರು ಸರಿ, ನಿಮ್ಮಂತ ದಣಿಕರಿ ತರ್ನಿಕರ ದರ್ಪಕ್ಕೆ ತೊತ್ತಾಗಲು ಎಂತ ಮೊಹಲೇರನ್ನು ಕಾಪಾಡ ಏ ರಾಯಣ್ಣನ ಬಲವಾದ ಆಟ.
ಹಠ ಹಠ ಎಂದು ನಿನ್ನಂತೆ ಎಷ್ಟೋ ಕುರಿಗಾರ ರಾಯಣ್ಣರು ಹಠವಾಗಿ ಹೋಗಿದ್ದಾರೆ ಈ ಕರೋಡಪತಿ ಕಾಮರಾಜನ ಕೈಯಲ್ಲಿ. ನೋಡ್ರಯ್ಯ, ಕೊನೆಯದಾಗಿ ಹೇಳ್ತೀನಿ, ಇವಳನ್ನು ಬಿಟ್ಟು ಕೊಟ್ಟು ಮೊದಲು ಇಲ್ಲಿಂದ ಹೊರಟು ಹೋಗು. ಸುಮ್ಮನೆ ಇಲ್ಲಿಂದ ಹೊರಟು ಹೋಗಲೇ ಮಗನೇ.
ಲೇ ಕಾಮರಾಜ್, ಈ ನಿನ್ನ ಸಿರಿಬಿ ಪಿಸ್ತೂಲ್ಗೆ ಹೆದರುವ ನಪುಸಕನಾಗೋ ನಲ್ಲಲೇ ಏ ರಾಯಣ್ಣ. ಅವರವರಿಗೆ ಪುಂಡತನ ತೋರಿಸಿ ಪುಂಡನಾದ ಮಾತ್ರಕ್ಕೆ ದೊಡ್ಡ ಪಾಳಗಾರನ ತಿಳಿಯಬೇಡ. ನಿಮ್ಮಂತ ಸಮಾಜಘಾತಕರ ಶಿಖರದ ಮೇಲೆ ಕುಳಿತು ವಿಜಯದ ಮಾತಾಡಿದರು ಏ ಕುರಿಗಾರ ರಾಯಣ್ಣ.
ಏ ನಾಗವಲ್ಲಿ.
ವಿಜಯದ ಬಾವುಟ ಏ ರಾಯ, ವಿಜಯದ ಬಾವುಟ ಹಾರಿಸ್ತೀನಿ ನನ್ನ ಬಂಡ. ನಿನ್ನಂತೆ ಎಷ್ಟೋ ಕುರಿಗಾರರ ನಾಯಲ್ಲರು ನನ್ನ ಚಕ್ರ ಕೋಟು ಚಕ್ಕರ ಇದನ್ನು ಸುತ್ತು ಸತ್ತು ಹೋಗಿದ್ದಾರೆ. ಅಂಥದ್ರಲ್ಲಿ ನೀನ್ ಯಾವ ಲೆಕ್ಕಲೇ ಮಗಳೇ? ಹೋಗಲೇ ಹೋಗೋ.
ಲೇ ಕಾಮರಾಜ್, ನಿನ್ನ ಚಕ್ಕ ಗೋಡಲೆ ಬಲೆ ಸಿಕ್ಕು ಸಾಯಲು ನಿನ್ನ ಚಕ್ಕ ಗೋಡನ್ನು ನುಗ್ಗಿ ನುಗ್ಗಿ ಮರಳಿ ಬರುವುದು ಗೊತ್ತಿಲ್ಲದೆ ವೀರ ಮರಣ ಹೊಂದಿದ ಆ ಅಭಿಮಾನುನಲ್ಲ ಏ ರಾಯಣ್ಣ. ನೀ ಸುಟ್ಟಿದ ಚಕ್ರ ಭೇದವನ್ನು ಭೇದಿಸಿ ನಿಮ್ಮಂತ ಬಂಡರ ರುಂಡವನ್ನು ಚಂಡಾಡಿ ಹಸಿದ ಹೆಬ್ಬುಲಿಯಂತೆ ಹಾರಿ ಬರೋನು ಮೂರು ಲೋಕದ ಗಂಡ ಅರ್ಜುನ ಈ ರಾಯಣ್ಣ.
ಮೂರು ಲೋಕದ ಗಂಡ, ಮೂರು ಲೋಕದ ಗಂಡ ನಾನೇ ಪ್ರಚಂಡನೆಂದು ಹಾರಾಡುವ ಕುಣಿ. ಇದೇ ನಿನ್ನ ಪುಂಡಾಟಿಕೆ ಪುಂಡತನವನ್ನು. ಹಿಂದೆ ನಿನ್ನ ತಂದೆ ಹಾಗೂ ನಿನ್ನ ಕುರಿಗಳನ್ನು ಕಟ್ಟಿ ಹಾಕಿರುವನಲ್ಲ, ಆಗ ತೋರಿಸಬೇಕಾಗಿತ್ತು ಇದೇ ನಿನ್ನ ಪುಂಡಾಟಿಕೆ ಪುಂಡತನವನ್ನು.
ಲೇ ಕಾಮರಾಜ್, ಆ ಜಮೀನ್ದಾರನ ಕೆಟ್ಟ ಹೆಸರು ನನ್ನ ಮುಂದೆ ಎತ್ತಿದರೆ ಆ ಜಮೀನ್ದಾರರಿಗಿಂತ ಮುಂಚೆ ನಿನ್ನ ರುಂಡವನ್ನು ಕಡಿದು ನನ್ನ ಹೊಟ್ಟೆಯಲ್ಲಿ ಅಂದುತ್ತಿರುವ ಸೇಡಿನ ಕೆಂಡವನ್ನು ನಂದಿಸಿಕೊಳ್ಳಬೇಕಾಗುತ್ತದೆ. ಸುಮ್ಮನೆ ಈ ರಾಯನ ಕೋಪಕ್ಕೆ ಆಹುತಿಯಾಗಿ ಸತ್ತು ಸುಡುಗಾಡು ಸೇರಬೇಡ. ಮೊದಲು ಇಲ್ಲಿಂದ ಹೊರಟು ಹೋಗು.
ಲೇ ರಾಯ, ಇನ್ನು ಈ ಕರಾಮರಾಜ ಮಾಡುತ್ತಿರುವ ಕಾರ್ಯಕ್ಕೆ ನೀನು ಅಡ್ಡಿಯಾದ ಮಾತ್ರಕ್ಕೆ ಸೂರ ಸರ್ದಾರರೆಂದು ತಿಳಿಯಬೇಡ. ಇದರ ಸೇಡಿನ ಪ್ರತೀಕಾರದ ಸೇಡನ್ನು ನಾನು ಈಗ ತೀರಿಸಿಕೊಳ್ಳದಿದ್ದರು ಮುಂದೆ ಕವಿ ರಚಿಸುತ್ತಿರುವ ಸಿಡದೆದ್ದ ಸಿಂಧೂರ ಲಕ್ಷ್ಮಣ ನಾಟಕದಲ್ಲಿ ನಾನು ವಿಖ್ಯಾತ ನಂಬ ಖಳನಾಯಕ ನಾನಾಗಿ ಬಂದು ನನ್ನ ಸೇಡನ್ನು ನಾನು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಕರೋಡಪತಿ ಕಾಮರಾಜನೇ ಅಲ್ಲ. ಲೇ ಈಶ್ವರಿ, ಇನ್ನು ಈ ನನ್ನ ಮಗ ರಾಯಣ್ಣ ಬಂದ ನೀನು ಬಚಾವಾದಿ ಎಂದು ತಿಳಿಯಬೇಡ. ಈ ಕಾಮರಾಜನ ಕಾಮಕ್ಕೆ ಬಲಿ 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 ಆಗಲೇಬೇಕು.
ಹೋಗಲೇ ಹೋಗು. ಮುಂದೆ ಕವಿ ರಚಿಸುತ್ತಿರುವ ಸಿಡಿದೆದ್ದ.